ಚಿಕ್ಕಮಗಳೂರು ಪ್ರಮುಖ ತಾಲೂಕು ಕೇಂದ್ರವಾದ ಕಡೂರಿನಲ್ಲಿ ಮಾನ್ಯ ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಸಮ್ಮುಖದಲ್ಲಿ ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು ಸಭೆಯಲ್ಲಿ ಪ್ರಮುಖವಾಗಿ ನಿವೇಶನಗಳ ಈ ಸ್ವತ್ತು ಭೂ ಸಾಗುವಳಿ ಮಂಜೂರು ಹಕ್ಕುಪತ್ರ ಅರಣ್ಯ ಕಂದಾಯ ನೀರಾವರಿ ಇನ್ನು ಹಲವು ವಿಷಯಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಆಫಾಲುಗಳನ್ನು ಸಭೆಯ ಮುಂದಿಟ್ಟರು ಸಾರ್ವಜನಿಕರ ಆಫಾಲುಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಮಾನ್ಯ ಸಚಿವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು ನಾಲ್ಕು ಕ್ಷೇತ್ರದಲ್ಲೂ ಸಹಿತ ಎಲ್ಲಾ ಜನ ಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸಿದ್ದೇವೆ ಇದೇ ಐದನೇ ಕ್ಷೇತ್ರ ಈ ಐದು ಕಡೆ ಇವತ್ತಿನ ಇಲ್ಲಿವರೆಗೂ ನಮಗೆ ಒಂದು ನೂರ ಇಪ್ಪತ್ತು ಅಪ್ಲಿಕೇಶನ್ಸ್ಗಳು ಕಡೂರಲ್ಲಿ ಸ್ವೀಕಾರ ಮಾಡಿದ್ದೇವೆ ಉಳಿದ ನಾಲ್ಕು ಕಡೆ ನಾವು ಸಾವಿರದ ಅಪ್ಲಿಕೇಶನ್ಸ್ ಅಪ್ಲಿಕೇಶನ್ಸ್ಗಳನ್ನ ನಾವು ಸ್ವೀಕರಿಸಿದ್ದು ಅದರಲ್ಲಿ ಅತಿ ಹೆಚ್ಚು ಅಪ್ಲಿಕೇಶನ್ಸ್ ಸ್ವಾಭಾವಿಕವಾಗಿ ಕಂದಾಯ ಇಲಾಖೆಗೆ ಬಂದಿರುವಂಥದ್ದಾಗಿರ್ತದೆ ಅದರಲ್ಲೂ ನಾವು ಬೈಫರ್ಕೇಟ್ ಮಾಡಿ ನೋಡಿದಾಗ ತುಂಬ ಹೆಚ್ಚು ಅಪ್ಲಿಕೇಶನ್ಸ್ ಬಂದಿರುವಂಥದ್ದು ನಮ್ಮ ಕೋಡಿ ಸಮಸ್ಯೆ ಇರುವಂತಹ ಅಪ್ಲಿಕೇಶನ್ಸ್ ಈ ಹಿನ್ನೆಲೆಯಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡೋದೇನೆಂದರೆ ರಾಜ್ಯಾದ್ಯಂತ ನಮ್ಮ ಈ ಕೋಡಿ ಸಮಸ್ಯೆ ಬರೀ ನಮ್ಮ ಜಿಲ್ಲೆ ಒಂದೇ ಅಲ್ಲ ಇಡೀ ರಾಜ್ಯದಲ್ಲಿರುವಂತಹ ಸಮಸ್ಯೆ ಇದನ್ನು ಮನಗಂಡು ನಮ್ಮ ಕಂದಾಯ ಸಚಿವರು ಈ ಸಮಸ್ಯನ್ನು ಇದು ಕ್ಲಿಷ್ಟಕರವಾದ ಸಮಸ್ಯೆ ತುಂಬಾ ವರ್ಷಗಳಿಂದ ಇರುವಂತಹ ಇಶ್ಯೂ ಇದನ್ನ ಸ್ವಲ್ಪ ಸರಳೀಕರಣ ಮಾಡಬೇಕು ಅಂತ ನಾವು ಈಗ ಒನ್ ಟು ಫೈವ್ ಕಾರ್ಯಕ್ರಮ ನೋಡ್ಕೊಂಡಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ಆರ್ ಸಾವಿರದ ಎಂಟುನೂರು ಈ ರೀತಿಯ ಪ್ರಕರಣಗಳಿದೆ ಸರಿ ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ರೈತರಿಗೆ ಈ ಹಿಂದೆ ಆಗಿರುವಂತಹ ದರಖಾಸ್ತ ಮಂಜೂರಾತಿಗಳಿರಬಹುದು ವಿವಿಧ ಮಂಜೂರಾತಿಗಳಿಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ನಮ್ಮ ಹಮ್ಮಿಕೊಂಡಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ಪ್ರಕರಣಗಳ ಪೈಕಿ ನಾವು ಜಿ ರಾಜ್ಯದಲ್ಲೇ ನಾವು ಮೂರನೆಯ ಅತಿ ಹೆಚ್ಚು ಪ್ರಕರಣಗಳಿಗೆ ಒಂದು ಚಾಲನೆ ನೀಡುವಂತಹ ಜಿಲ್ಲೆ ಆಗಿರುತ್ತದೆ ಸೊ ಇದನ್ನ ಕಾಲಕ್ರಮೇಣ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಇದು ಸರ್ವೆ ಕಾರ್ಯನು ಸಹಿತ ಪ್ರಾರಂಭ ಮಾಡಲಿಕ್ಕೆ ನಾವು ಈಗ ಆಕ್ಷನ್ ಪ್ಲಾನ್ ಸಹಿತ ಮಾಡ್ಕೊಂಡಿದ್ದೇವೆ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಆಡಳಿತ ಕೋರ್ಕೊಳ್ಳೋದಿಷ್ಟೇ ಸಾಕಷ್ಟು ಸಮಸ್ಯೆಗಳ ಪರಿಹಾರ ಮಾಡತಕ್ಕಂತ ನಿಟ್ಟಿನಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಅನೇಕ ಪ್ರಯತ್ನ ಮಾಡಿದ್ದೇನೆ ಮುಖ್ಯವಾಗಿ ಇರ್ತಕ್ಕಂಥ ದುವಂತ ಸಮಸ್ಯೆ ಅಂತ ಹೇಳಿದ್ರೆ ಏನು ಈ ಸೊತ್ತಿನ ಸಮಸ್ಯೆಗಳು ನಾವು ಪ್ರಥಮ ಬಾರಿಗೆ ಕ್ಷೇತ್ರದಲ್ಲಿ ಎಷ್ಟು ಈ ಸೊತ್ತು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಕಂಡುಹಿಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಹಸೀಲ್ದಾರ್ ಅವರು ಜಿಲ್ಲೆ ಕಮಿಸಿ ಕ್ಷೇತ್ರದ ಎಲ್ಲಾ ಪಿ ಒಗಳು ಆರ್ ಎಗಳನ್ನ ಸೇರಿಸಿ ಒಂದು ಸಭೆಯನ್ನು ಮಾಡಿ ಯಾವ ಗ್ರಾಮದಲ್ಲಿ ಎಷ್ಟು ಮನೆ ಇದೆ ಎಷ್ಟು ಮನೆ ಈ ಸೊತ್ತಿದೆ ಉಳಿಕೆ ಮನೆ ಯಾಕೆ ಈ ಸೊತ್ತಿಲ್ಲ ಅಂತಕ್ಕಂಥದನ್ನ ಸುದೀರ್ಘ ಎರಡು ದಿನ ಸಭೆಯನ್ನು ಮಾಡಿ ಸುಮಾರು ಹದಿನಾಲ್ಕು ಸಾವಿರದ ಏಳ್ನೂರು ಈ ಸೊತ್ತುಗಳು ವಿವಿಧ ಕಾರಣಗಳಿಂದ ಬಡವರಿಗೆ ಲಭ್ಯ ಆಗಿಲ್ಲ ಅಂತಕ್ಕಂಥದ್ದನ್ನ ಈಗ ಆಗಲೇ ವರದಿಯನ್ನು ಮಾಡಿ ಅದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಒಂದು ಬೀದಿಯವರಿಗೆ ಬೀದಿ ನೀರಿಲ್ಲ ಸಿ ಸಿ ರೋಡ್ ಬಗಿಬೇಕು ಅಂತಾರೆ ಡ್ರೈನೇಜ್ ಅಲ್ಲೇ ಪೈಪ್ ಕನೆಕ್ಷನ್ ಮಾಡ್ಕೊಂಡು ಹೋಗಬಹುದು ಗ್ರಾಮ ಸಭೆ ಇಪ್ಪತ್ತಾರನೇ ತಾರೀಕು ಆರನೇ ಆರನೇ ತಿಂಗಳು ಒಂದ್ ಅರ್ಜಿ ಕೊಟ್ಟಿದ್ದೀನಿ ಸಿ ಎಸ್ಗೂ ಎರಡು ವರ್ಷದ ಹಿಂದೆ ಒಂದು ಅರ್ಜಿ ಕೊಟ್ಟಿದ್ದೀನಿ ಮೌಕಿಗೆ ಹೋಗಿ ಮೂರು ನಾಲ್ಕು ಸಲ ಹೇಳಿದ್ದೀನಿ ಆದರೂ ದೊರೆ ಕೊಡಬೇಕು ಒಂದು ಹದಿನೈದು ಇಪ್ಪತ್ತು ಆ ಬೀದಿನಲ್ಲಿ ಒಂದು ಮುಖ ಬಾತು ಅವರಿಗೆ ನೀರು ಬಾಯ್ತು ಬಗ್ಗೆ ಎಲ್ಲ ಮನೆಗೆ ಇರೋದ್ರಿಂದ ಸಿಸ್ಟಮ್ಸ್ಗಳನ್ನು ಮಾಡಿ ಅದ್ರ ಮೂಲಕ ಸಪ್ಲೈ ಮಾಡ್ತಾಯಿದ್ರು ಈಗ ಪ್ರತಿ ಮನೆಗೂ ನದಿ ಸಂಪರ್ಕ ಕೊಟ್ಟಿರೋದ್ರಿಂದ ಈಗ ಆ ಸಿಸ್ಟನಿಗೆ ಕನೆಕ್ಷನ್ ಕೊಡೋದು ಬೇಡ ಅಂತ ಬಾಡಿಯಲ್ಲಿ ತೀರ್ಮಾನ ಮಾಡಿದ್ದಾರೆ ಯಾಕೆಂದರೆ ವಿಪಾರಲ್ಲಿ ಲಿಲೀಸ್ ಮಾಡ್ತಾರೆ ಮನೆ ಆಗುತ್ತೆ ಅಂತ ಹೇಳ್ತಿರೋದು ಮಾಡಿಸಿದೀವಿ ಕಂದಾಯ ಇಲಾಖೆ ಅರಣ್ಯ ಇಲಾಖೆ ಸೇರಿ ಮಾಡಿ ಕಲ್ಲು ಹದ್ದು ಸಹ ಮಾಡಿದ್ದಾರೆ ಈ ವಿಷಯ ತಾಸ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ನವರೆಲ್ಲ ಈಗ ನಾಲ್ಕು ವರ್ಷದ ಮುಂಚೆನೆ ಈ ಅಪ್ಲಿಕೇಶನ್ಗಳು ಹೋಗಿದ್ದುವೆ ನಮ್ಮ ತಾಲೂಕಿಂದ ಆದರೆ ಇವತ್ತವರೆಗೂ ಗೌರ್ಮೆಂಟ್ ಇಂದ ಯಾವ ತರ ಇದಕ್ಕೆ ಬರ್ಬೋದು ಎಲ್ಲ ಕ್ರಮ ತಗೊಂಡಿದ್ದೀವಿ ಒಂದೇ ಸಮಯ ನಮ್ಮಲ್ಲಿ ಕೆಲವು ಫಾರೆಸ್ಟ್ ಇರ್ತದೆ ಕೆಲವು ರೆವೆನ್ಯೂ ಇರ್ತದೆ ಅದು ಸರ್ವೆ ಮಾಡಿಬಿಟ್ಟು ಅವರು ಇದನ್ನು ಮಾಡಬೇಕು ಪೈಪೋಕೆಟ್ ಮಾಡಬೇಕಂತ ಅದನ್ನು ಈಗ ಕ್ರಮ ತಗೊಳ್ತಾ ಇದ್ದಾರೆ ಅದಾದ್ಮೇಲೆ ಅದಾಗ್ತದೆ ಬಟ್ ಒಂದೇ ಜಾಗದಲ್ಲಿ ಐನೂರು ಎಕರೆ ಕೊಡ್ಲಿಕ್ಕೆ ಅಂತ ಡಿ ಸಿ ಅವರು ಹೇಳ್ತಾ ಇದ್ರು ಅದು ಫೋರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟಲ್ಲಿ ಫೋರ್ಟಿ ಸೈಟು ನಿಮಗೆ ಸೈಟ್ ಬೇಕಾದ್ರೆ ಮಾಡಿಕೊಡ್ಬೋದು ಬಟ್ ಎಕರೆ ಜಮೀನು ಜಮೀನು ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ

ಆದ್ರೆ ಈಗ ಹಿಂದೆ ಹಿಂದಿರುವಂತ ಸರ್ಕಾರ ಮತ್ತೆ ಹಿಂದೆರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತೈದು ಎಪ್ಪತ್ತೆರಡರಿಂದನು ಸುಮಾರು ಅವಧಿಲ್ಲಿ ಸಾಗುಳಿ ಆಗಿದೆ ಸರ್ ಎಮ್ಮೆ ದೊಡ್ಡ ಭಾಗದಲ್ಲಿ ಸರ್ವೆ ನಂಬರ್ ಎಪ್ಪತ್ತರಿಂದ ಎಪ್ಪತ್ತ ಐದರವರೆಗೂ ಸರ್ವೆ ನಂಬರ್ ಆಗಿದೆ ಎಪ್ಪತ್ತೇಳರಗೂ ಆಗಿದೆ ಈಗೇನಾಗಿದೆ ಅಂದ್ರೆ ಅರಣ್ಯದವರು ಇಲ್ಲಿವರೆಗೂ ಕೂಡ ಅರಣ್ಯ ಏನಿರಲಿಲ್ಲ ಸರ್ ಅದು ಈಗ ಇತ್ತೀಚಿನ ದಿನಗಳಲ್ಲಿ ಅರಣ್ಯದವರು ಬಂದ್ಬಿಟ್ಟು ಆರ್ ಟಿ ಸಿ ನಲ್ಲೆಲ್ಲ ತನಿಖಾ ಹಂತದಲ್ಲಿದೆ ಅಂತೇಳಿ ಇದು ಮಾಡಿದ್ದಾರೆ ಎ ಸಿ ಸಾಹೇಬ್ ಕೋರ್ಟಿಗೆ ಅಟೆಂಡ್ ಮಾಡಿ ಅಂತೇಳಿ ಎಲ್ಲ ನೋಟಿಸ್ ಕೊಟ್ಟಿದ್ದಾರೆ ಆಮೇಲೆ ಇನ್ನು ಉಳಿದಂತ ಏನಾಗಿದೆ ಅಂದ್ರೆ ಮಹಲ್ ಕಾಲ್ ಜಾಗ ಬರ್ತಿದೆ ಅಂತ ಹೇಳಿ ನೋಟಿಸ್ ಸರ್ ದಯವಿಟ್ಟು ತುಂಬಾ ಸಮಸ್ಯೆ ಆಗ್ತಿದೆ ಸರ್ ಪರವಾಗಿ ಹೆಮ್ಮೆ ಭಾಗದಲ್ಲಿ ಏನಾಗಿದೆ ಅಂದ್ರೆ ಭೂ ಕಬಳಿಕೆ ಕೋರ್ಟ್ ವಿಶೇಷ ನ್ಯಾಯಾಲಯಕ್ಕೆ ನಾವು ಹೋಗ್ಬೇಕು ಸರ್ ಒಬ್ಬ ವಕೀಲರಿಗೆ ಹತ್ತು ಸಾವಿರ ಕೋರ್ಟ್ ಬೀಸಿದ್ರೆ ನಾವು ಅಲ್ಲಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗಲ್ಲ ಸರ್ ನಾವು ಪ್ರತಿನಿತ್ಯ ಕೂಲಿ ಮಾಡ್ಕೊಂಡು ಜೀವನ ಮಾಡುವಂತ ಜನ ಇದೀವಿ ಸರ್ ಎಮ್ಮೆಡ್ಡಿಲಿ ಸ್ಲೋ ಮೋಟರ್ ಕೇಸು ಸಹಿತ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಸಂಬಂಧಕ್ಕೆ ನಾವು ಏನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಸರ್ ಬಿಕಾಸ್ ಅದು ಕೋರ್ಟ್ ಪ್ರೊಸೀಡಿಂಗ್ ಸರ್ ಸೊ ಅದು ಅಪಿಯರ್ ಆಗ್ಬೇಕು ಸರ್ ಅದು ಕೊಡಲೇಬೇಕಾಗ್ತದೆ ನಾವು ಇನ್ಫ್ಯಾಕ್ಟ್ ನಮ್ಮ ಅಧಿಕಾರಿಗಳು ತಹಸೀಲ್ದಾರ್ನ ತೇಸಿ ವಾರ ವಾರ ನಮಗೆ ಹಿಯರಿಂಗ್ ಬರ್ತಾ ಇದೆ ಸರ್ ಆಲ್ಮೋಸ್ಟ್ ಅವರು ವಾರಕ್ಕೆ ಎರಡು ಮೂರು ದಿನ ಅದೇ ನ್ಯಾಯಾಲಯದಲ್ಲಿ ಅಪಿಯರ್ ಆಗಿ ರಿಪೋರ್ಟ್ನ ಕೊಡಬೇಕಾಗ್ತದೆ ಸರ್ ಸೊ ಹಾಗಾಗಿ ನಾವು ಇದನ್ನ ಸದ್ಯಕ್ಕೆ